ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಶೂಟಿಂಗ್ ಕೃಷ್ಣ. ನಾವಿವತ್ತು ಮದ್ದೂರು ತಾಲೂಕಿನ ರುದ್ರಾಕ್ಷಪುರ ಗ್ರಾಮದಲ್ಲಿ ನವೀನ್ Farm ಹೌಸ್ ಅಲ್ಲಿ ಇದೀವಿ. ಸೊ ಇಲ್ಲಿ ಒಬ್ಬ ಯುವ ಹೈನುಗಾರ ಹಾಗೂ ಯುವ ರೈತ ಹಾಗೂ ಪ್ರಗತಿಪರ ಹೈನುಗಾರಿಕೆಯನ್ನ ಮಾಡಿ ತಿಂಗಳಿಗೆ 1,80,000 ಸಂಪಾದನೆಯನ್ನ ಮಾಡುತ್ತಿರುವ ಒಬ್ಬ ಹೇಮಂತ್ ಅನ್ನುವ ಯುವ ರೈತರ ಫಾರಂ ಅಲ್ಲಿ ಇದೀವಿ. ಅವರ ವಿಚಾರಧಾರೆಗಳನ್ನ ನಾವು ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀವಿ. ಅವರ Farm ಹೌಸ್ ಎಷ್ಟಿದೆ, ಅದರಲ್ಲಿ ಎಷ್ಟು ಹಸುಗಳಿದೆ, ಎಷ್ಟು ಲೀಟರ್ ಹಾಲನ್ನ ಹಾಕ್ತಾರೆ, ಹೇಗೆ ನಾವು ಒಂದು ಹೈನುಗಾರಿಕೆಯನ್ನ ಮಾಡಿದ್ರೆ ಇವರ ಒಂದು ಅನುಭವದ ಮಾತುಗಳನ್ನ ಕೇಳ್ಕೊಂಡು ನಾವು ಹೈನುಗಾರಿಕೆಯನ್ನ ಮಾಡಿದ್ರೆ ಯಾವುದೇ ರೀತಿ ಲಾಸ್ ಆಗಲ್ಲ. ಎಷ್ಟೋ ಜನರಿಗೆ ಒಂದು ಮೂಢನಂಬಿಕೆ ಇದೆ, ಹೈನುಗಾರಿಕೆಯಲ್ಲಿ ಒಂದು ಲಾಸ್ ಆಗುತ್ತೆ ಅಥವಾ ಏನೋ ಪ್ರಾಬ್ಲಮ್ ಆಗುತ್ತೆ, ಹಸುನ ನಾವು ತಂದಾಗ ಆರೋಗ್ಯದಿಂದ ಸಮಸ್ಯೆ ಆಗುತ್ತೆ, ಫೀಡಿಂಗ್ ಸಮಸ್ಯೆ ಆಗುತ್ತೆ. ಇದೆಲ್ಲ ಒಂದು ಏನು ಗೊಂದಲವಾಗಿರುವಂತ ಪ್ರಶ್ನೆಗಳಿಗೆ ಉತ್ತರ ನಿಮ್ಗೆ ಇಲ್ಲಿ ಸಿಗುತ್ತೆ, ಅದು ನವೀನ್ Farm ಹೌಸ್ ಅಲ್ಲಿ. ವೀಕ್ಷಕರೇ, ಏನಪ್ಪಾ ಅಂದ್ರೆ ಹೈನುಗಾರಿಕೆ ಭಾರತದ ಒಂದು ಮೂಲ ಮನೆಯ ಒಂದು ಆದಾಯದ ಮೂಲವಾಗಿತ್ತು. ಇವಾಗ ಏನ್ ಮಾಡ್ತಾ ಇದಾರೆ ಅಂದ್ರೆ, ನಾವು ಮುಂಚೆ ಹಳ್ಳಿಗಳಲ್ಲಿ ಹೈನುಗಾರಿಕೆಯನ್ನ ನೋಡ್ತಾ ಇರ್ತೀವಿ, ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದು ಹಸು ಇರುತ್ತೆ, ಒಂದೇನೋ ಎಮ್ಮೆ ಇರುತ್ತೆ. ಬಟ್ ಇವಾಗ ಅದನ್ನ ಒಂದು ಅಭಿವೃದ್ಧಿ ಪಡಿಸಿ ಒಂದು ಉದ್ಯಮವಾಗಿ ಸೃಷ್ಟಿ ಮಾಡಿದ್ದಾರೆ. ಇದರಿಂದ ಕರ್ನಾಟಕ ಸರ್ಕಾರ ಅದಕ್ಕೆ ಅದರದೇ ಆದಂತ ಒಂದು ಸವಲತ್ತುಗಳನ್ನ ಕೊಟ್ಟಿದೆ, ಅಥವಾ ಅದಕ್ಕೆ ಅದರದೇ ಆದಂತ ಒಂದು ಸಬ್ಸಿಡಿ ರೂಪದಲ್ಲಿ ಮಷಿನರಿ ಕೊಡ್ಬೋದು, ಕಾರ್ಯಕ್ರಮವನ್ನ ನಿಯೋಜಿಸಿ ಅದಕ್ಕೆ ಒಂದು ಸರ್ಟಿಫಿಕೇಟ್ ಕೊಡೋದಾಗಿರ್ಬೋದು. ಈ ರೀತಿಯ ಸರ್ಕಾರದ ಅನುದಾನಿತ ಹೈನುಗಾರಿಕೆಯ ಫಾರ್ಮ್ಗಳು ಕೂಡ ಇವೆ. ಆದ್ರೆ ಇಲ್ಲಿ ಇವರು ಸ್ವಂತ ಒಂದು ಖರ್ಚಿನಲ್ಲಿ ಒಂದು Farm ನ ಚಿಕ್ಕದಾಗಿ ಪ್ರಾರಂಭಿಸಿ ಇವತ್ತು ದೊಡ್ಡದಾಗಿ ಒಂದು 20 ಹಸುಗಳನ್ನ ಇಟ್ಟು, ಮೊದಲು ಇವರು 2ರಿಂದ 3 ಹಸುಗಳನ್ನ ಇಟ್ಟು ಪ್ರಾರಂಭಿಸಿ ಇವತ್ತು 160ರಿಂದ 180 ಲೀಟರ್ಗಳಷ್ಟು ಹಾಲನ್ನ ಹಾಕಿ ಒಂದು ಅತ್ಯುತ್ತಮವಾದ ಲಾಭವನ್ನ ಮಾಡ್ತಾ ಇದ್ದಾರೆ ಹೈನುಗಾರಿಕೆಯಲ್ಲಿ. ಇದ್ರಲ್ಲಿ ನಷ್ಟನೇ ಜಾಸ್ತಿ ಇದೆ ಅಂತ ಹೇಳ್ತಾರಲ್ಲ, ಅವ್ರಿಗೆ ಒಂದು ಮಾರ್ಗದರ್ಶಕರಾಗಿ ನವೀನ್ Farm ಹೌಸ್ ಅಲ್ಲಿ ಹೇಮಂತ್ ಅನ್ನುವ ಒಬ್ಬ ಪ್ರಗತಿಪರ ಹೈನುಗಾರರನ್ನ ನಾವು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀವಿ. ಅವರ ಒಂದು ಸಂಪರ್ಕದ ನಂಬರ್ ಕೂಡ ನಾವು ಹಾಕಿರ್ತೀವಿ. ನಿಮ್ಗೆ ಏನೇ ಡೌಟ್ ಇದ್ರು ಕೂಡ ಈ ವಿಡಿಯೋ ಮೂಲಕ ನೋಡ್ಕೊಂಡು ನೀವು ಹೊಸದಾಗಿ ಏನಾದ್ರೂ ಒಂದು ಹೈನುಗಾರಿಕೆ Farm ನ ಪ್ರಾರಂಭ ಮಾಡ್ತೀನಿ ಅನ್ನೋದಾದ್ರೆ ಎಷ್ಟು ಲಾಭ ಇರುತ್ತೆ, ಎಷ್ಟು ನಷ್ಟ ಇರುತ್ತೆ, ಹೇಗೆ ಫೀಡಿಂಗ್ ಮಾಡ್ಬೇಕು, ಯಾವ ಫೀಡಿಂಗ್ ಕೊಟ್ರೆ ಹಾಲು ಜಾಸ್ತಿ ಇಳುವರಿ ಬರುತ್ತೆ, ಯಾವ ಒಂದು ಫೀಡಿಂಗ್ ಮಾಡಿದ್ರೆ ಅದರಲ್ಲಿ ಫ್ಯಾಟ್ ಜಾಸ್ತಿ ಇರುತ್ತೆ, ಈ ಎಲ್ಲಾ ವಿಚಾರ ಮಾಹಿತಿಗಳನ್ನ ನಾವು ಅವರೊಂದಿಗೆ ಹೋಗಿ ಪೂರ್ಣವಾದ ಮಾಹಿತಿಯನ್ನ ನಿಮ್ಗೆ ಕೊಡ್ತೀವಿ. ಸೊ ನಮ್ಮ ವಿಡಿಯೋನ ಇಷ್ಟವಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ
ಮತ್ತ್ಯಾಕ್ ತಡ, ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ.
ಸರ್ ನಮಸ್ಕಾರ. ಸರ್ ಸರ್ ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ಕಾರ. ಹೆಸರು ಹೇಮಂತ್ ಅಂತ, ರುದ್ರಾಕ್ಷಿಪುರ ಗ್ರಾಮ, ಸೋಮನಹಳ್ಳಿ ಪೋಸ್ಟ್, ಮದ್ದೂರು ತಾಲೂಕು.
ಹಾ ಸರ್. ಹಾ ಸರ್, ಈಗ ಇದು Farm ನ ಮಾಡಿ ಎಷ್ಟು ವರ್ಷ ಆಯ್ತು ಸರ್ ನೀವು?
Farm ಮಾಡಿ 5 ಇಯರ್ಸ್ ಆಗ್ತಾ ಇದೆ.
ಹಾ
ಫಸ್ಟು ನಮ್ಮ ಅಪ್ಪ ಅಮ್ಮ ಮಾಡ್ತಿದ್ರು, 15 ವರ್ಷದಿಂದನೂ ಮಾಡ್ತಿದ್ದಾರೆ.
ಹಾ ಸರ್, ಈಗ ಇದು ಎಷ್ಟು ಅಗಲ ಇದೆ, ಎಷ್ಟು ಸುತ್ತಳತೆ ಇದೆ?
ಉದ್ದ 55 57 ಬರುತ್ತೆ, ಅಗಲ ಒಂದ್ 30 ಬರುತ್ತೆ.
ಹಾ, ಅಗಲ ಒಂದು 30 ಬರುತ್ತೆ.
ಹಾ
ಎಷ್ಟು ಹಸುಗಳನ್ನ ಇಲ್ಲಿ ಸಾಕ್ಬೋದು ಸರ್ ನಾವು?
ಸರ್, ನಾನ್ ಮಾಡಿರೋದು ಈಗ ಬಂದು 22 ಹಸು ಒಳಗ್ ನಿಂತು ಒಳಗಡೆ ಇರುವಾಗ ಮಾಡಿದೀನಿ. ನಾವು Feeds ಕೊಡ್ತೀವಿ, ಅದನ್ ಬಿಟ್ರೆ ಈ ಕಡಲೆಕಾಯಿ ಹಿಂಡಿ ಕೊಡ್ತೀವಿ, ಹಿಂಡಿ ಮತ್ತೆ ನುಚ್ಚು, ಜೋಳದ ನುಚ್ಚು ಕೊಡ್ತೀವಿ.
ಹಾ ಹಾ ಹಾ
ಜೋಳದ ನುಚ್ಚು ಅದನ್ ಬಿಟ್ರೆ ಬಿಯರ್ ವೇಸ್ಟ್ ಕೊಡ್ತೀವಿ. ನಾವು ಕೊಡ್ತಾ ಇರೋದು ಇದು 4ಕ್ಕೇನೆ ಈಗ ಸದ್ಯಕ್ಕೆ.
ಹಾ
ಅದನ್ ಬಿಟ್ರೆ ಮಿನರಲ್ ಮಿಕ್ಸರ್ ಹಾಕತ್ತೀವಿ.
ಹಾ
ಮಿನರಲ್ ಮಿಕ್ಸರ್ ಕೊಡ್ಲೇಬೇಕು, ಯಾಕೆಂದ್ರೆ ಆರೋಗ್ಯ ಆಗುತ್ತೆ, ಆಮೇಲೆ SNF fat ಬರುತ್ತೆ, ಅಷ್ಟು ಬೇಗ ರೋಗಕ್ಕೆ ತುತ್ತಾಗಲ್ಲ. ಜ್ವರ ಬರುತ್ತೆ, ಜ್ವರ ಬಂದ್ರೆ ಜ್ವರ ಬರುತ್ತೆ. ಅದಕ್ಕೆ ನಾವು ಹೊಟ್ಟೆ ಉಬ್ರ ಆಗೋದು ಅದೆಲ್ಲ ಆದಾಗ ನಾವೇ ಏನ್ ಮಾಡ್ತೀವಿ, ಈರುಳ್ಳಿ, ವೀಳ್ಯದೆಲೆ, ಸ್ವಲ್ಪ ಕಾಳು ಮೆಣಸು ಅದೆಲ್ಲ ಹಾಕೊಂಡು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡಿರ್ತೀವಿ. ಆಗ್ಲೂ ಕಂಟ್ರೋಲ್ ಆಗಿಲ್ಲ ಅಂದ್ರೆ ಹೊರಗಡೆಯಿಂದ ಡಾಕ್ಟರ್ ಕರ್ಸ್ಕೊಂಡು ಇದ್ ಮಾಡಿಸ್ಕೊಳ್ತೀವಿ.
ಈ ಕಾಲ್ಬಾಯಿ ರೋಗ ಬರುತ್ತೆ ಸರ್, ಅದಕ್ಕೆ
ಸೊ ಅದು ಇಂಜೆಕ್ಷನ್ ವರ್ಷಕ್ಕೊಂದ್ಸಲ ಮಾಡ್ಸೇ ಮಾಡಿಸ್ತೀವಿ ಸರ್, ಅದನ್ನೇನ್ ಪ್ರಾಬ್ಲಮ್ ಇಲ್ಲ. ಅವು ಬಂದು ಡಾಕ್ಟರ್ಗಳು ಆ ಟೈಮಿಗೆ ಕರೆಕ್ಟಾಗಿ ಮಾಡ್ಬಿಡ್ತಾರೆ, ಮಾಡಿಸ್ಬಿಡ್ತೀವಿ. ಮಾಡಿಸ್ಬಿಟ್ಟಾದ್ಮೇಲೆ ಅವತ್ರದ್ದೇನ್ ಪ್ರಾಬ್ಲಮ್.
ಟೋಟಲ್ ನಿಮ್ಮಲ್ಲಿ ಎಷ್ಟು ಹಸುಗಳವೆ ಸರ್?
ಟೋಟಲ್ ಹಸುಗಳು ಒಂದು 18 ಇದೆ.
ಹಾ
ಅದರಲ್ಲಿ ಒಂದ್ ವರ್ಷ 3 ತಿಂಗಳು, ಒಂದ್ ವರ್ಷ 3 ತಿಂಗಳು, 4 ತಿಂಗಳು ಕರುಗಳು ಒಂದ್ 3 ಇದೆ.
ಹಾ
ಇನ್ನೊಂದ್ 4 ತಿಂಗಳು 3 ತಿಂಗಳು ಕರುಗಳಿದೆ.
ಹಾ ಸರ್, ಈಗ ಹೊಸದಾಗಿ ಯಾರಾದ್ರೂ ಡೈರಿ ಫಾರಂ ಅಥವಾ ಹೈನುಗಾರಿಕೆಯನ್ನ ಮಾಡ್ತೀನಿ ಅಂದ್ರೆ ಹಸುಗಳನ್ನ ಯಾವ ತರ ಅವ್ರು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ? ಅದು ನೀವೇ ತಗೋ ಬಂದಿದ್ದಾರ ಅದು ಯಾವ ತರ?
ಇಲ್ಲ, ನಾವೇ ಎಲ್ಲ ತಂದಿದ್ದು, ನಾವೇ ಸೆಲೆಕ್ಷನ್ ಮಾಡ್ಕೊಂಡು ಬೇಗ ಪರಿಚಯ ಇರೋರ್ಗೆ ಹೇಳ್ತಿದ್ವಿ.
ಹಾ
ಅವ್ರ ಹತ್ರ ಹೋಗಿ ಅವ್ರು ಅವ್ರ ತೋರಿಸ್ತವನ್ನ ನೋಡ್ಕೊಂಡು ನಮ್ಗೆ ಇಷ್ಟ ಆದವನ್ನ ನಮ್ಗ್ ಬೇಕಾದಂತ ತೊಟ್ಟು ಅದೆಲ್ಲ ನೋಡಿ ತಗೊಂಡ್ ಬರ್ತಿದ್ವಿ.
ಹಾ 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 ಸರ್, ಈಗ ನಿಮ್ಮ ಇದರಲ್ಲಿ ಎಷ್ಟು ತೆನೆ ಇವೆ, ಎಷ್ಟು ಹಾಲು ಕೊಡ್ತಾವೆ ಸರ್?
ಸರ್, ಒಂದ್ 5 ತೆನೆ ಇದೆ, ಅಂದ್ರೆ ಪೂರ್ತಿ ಗಬ್ಬ ಆಗಿರುವಂತವು.
ಹಾ
ಇನ್ ಮಿಕ್ಕಿದ್ದು ಹಾಲು ಫಲ ಒಂದ 7-8 ಇದೆ.
ಹಾ
ಇನ್ ಮಿಕ್ಕವೆಲ್ಲ ಈಗ 3 ತಿಂಗಳು 4 ತಿಂಗಳು ಕರು ಹಾಕಿರುವು, 2 ತಿಂಗಳು ಎಲ್ಲ.
ಸರ್, ಈಗ ನಿಮ್ಮಲ್ಲಿ ಅತಿ ಹೆಚ್ಚು ಹಾಲು ಕೊಡುವ ಹಸುಗಳು ಯಾವ ತಳಿಗಳವೆ ಸರ್?
HF ಮತ್ತೆ ಬ್ಲ್ಯಾಕ್ ಅತಿ ಹೆಚ್ಚು ಅವನೇ ಅವೇ ಕೊಡೋದು.
ಹಾ, ಹಾಲು ಕೊಡ್ತಾವೆ ಸರ್.
ಹಾ, ನಮ್ಮಲ್ಲಿದೆ ಇದೆ.
ಇಲ್ಲಿ ನಿಮ್ಮಲ್ಲಿ ಇದಾವ? ಎಷ್ಟವೆ ಸರ್ ಅವು?
ಹಾ, ಆಲ್ಮೋಸ್ಟ್ ಅಲ್ಲಿ ಎಲ್ಲ HF black ಏನ್ ಇರೋದು.
ಹಾ
ಒಂದು 2-3 ಮಾತ್ರ Jarssi ಇದೆ.
ಹಾ ಹಾ ಸರ್, ಯಾವುದು ಜಾಸ್ತಿ ಹಾಲು ಕೊಡುತ್ತೆ ಸರ್ ನಿಮಗೆ? ಜಾಸ್ತಿ ಅಂದ್ರೆ ಎಷ್ಟು ಕೊಡುತ್ತೆ?
ಜಾಸ್ತಿ ಅಂದ್ರೆ ಒಂದ್ 13 ಲೀಟ್ರು, 13, 12, 13 ಬರುವಂತೆ ಒಂದ್ 3 4 ಇದೆ, 4-5 ಇದೆ
ಹಾ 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 ಸರ್, ಈಗ ಹಸುಗಳನ್ನ ಈ ರೋಗಗಳು ಆಗಿರ್ಬೋದು, ಅವಕ್ಕೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಯಾವ ತರ ಗೊತ್ತಾಗತ್ತೆ, ಏನ್ ಬರ್ಬೋದು ಅದಕ್ಕೆ ಲಕ್ಷಣಗಳು?
ಸರ್. ಬಂದ್ರೆ ಜಾಸ್ತಿ ನಮ್ಮಲ್ಲಿ ಬರುವಂತದ್ದು ಕೆಚ್ಚಲು ಬಾವು ಬರುತ್ತೆ, ಅದನ್ ಬಿಟ್ರೆ ಜ್ವರ, ಅದು ಬಿಟ್ರೆ ಇನ್ಯಾವ್ದು ಅಷ್ಟೊಂದೇನ್ ಪ್ರಾಬ್ಲಮ್ ಬರಲ್ಲ.
ಒಂದ್ ವೇಳೆ ಬಂದ್ರೆ ನೀವೇ ಗುರುತಿಸ್ತೀರಾ ಅಥವಾ?
ನಮ್ಗೆ ಗೊತ್ತಾಗುತ್ತೆ. ಗೊತ್ತಾದಾಗ ನಾವು ಇಲ್ಲಿ ಮನೇಲಿ ತಕ್ಷಣಕ್ ಮಾಡ್ಕೊಂತ ಮೆಡಿಸಿನ್ ನಾವ್ ಮಾಡ್ಕೊಂಡ್ ಹಾಕೊಂಡಿರ್ತೀವಿ.
ಹಾ,
ಆದ್ರೂ ಕಡಿಮೆ ಆಗ್ಲಿಲ್ಲ ಅಂದ್ರೆ ಡಾಕ್ಟರ್ ಕರ್ಸ್ಕೊಳ್ತೀವಿ.
ಏನ್ ಮೆಡಿಸಿನ್ ಅಂದ್ರೆ ಅದು ಸಾವಯವ ಇರುತ್ತಾ ಅಥವಾ ಏನೋ ಇಂಜೆಕ್ಷನ್ ಮೂಲಕ ಆ ತರ ಕೊಡ್ತೀರಾ?
ಇಂಜೆಕ್ಷನ್ ಮೂಲಕ ಏನು ಕೊಡಲ್ಲ ಸದ್ಯಕ್ಕೆ. ನಾವೇ ಮಾಡ್ಕೋಬೇಕು ಅಂದಾಗ ಬಾವಾದಾಗ ಸ್ವಲ್ಪ ದಾಡ ತುಪ್ಪ, ನಿಂಬೆಹಣ್ಣು ಮತ್ತೆ ಆಲೋವೆರಾ ಅದೆಲ್ಲಾನು ಮಿಕ್ಸಿಲಿ ಆಡಿಸಿ ಅಪ್ಲೈ ಮಾಡ್ತೀವಿ.
ಹಾ ಹಾ
ಹಾ, ಎಷ್ಟು ಬಾವಾದಾಗ.
ಹಾ ಹಾ ಸರ್, ಈಗ ಇದು ಹಾಲು ಇಳುವರಿ ಆಗಿರ್ಬೋದು, ಅದು ಹಾಲು ಜಾಸ್ತಿ ಬರೋಕೆ ಏನಾದ್ರು ತಿಂಡಿ ಕೊಡ್ಬೇಕಾ, ಫೀಡಿಂಗ್?
ಫೀಡಿಂಗ್ ಅಂದ್ರೆ ನಾವು ಮಾಡೋದು ಇಲ್ಲೇ ಇದೆ ನೋಡಿ, Feeds ಕೊಡ್ತೀವಿ.
ಹಾ ಹಾ
Feeds, ಹಿಂಡಿ, ನುಚ್ಚು.
ಹಾ
ಅದನ್ ಬಿಟ್ರೆ ನಾವು ಬಿಯರ್ ವೇಸ್ಟ್ ಯೂಸ್ ಮಾಡ್ತೀವಿ.
ಬಿಯರ್ ವೇಸ್ಟ್.
ಹಾ,
ಹಾ ಹಾ ಸರ್, ಈಗ ಒಂದು ಹಸು ಸಾಕೋಕೆ ಎಷ್ಟು ಖರ್ಚಾಗ್ಬೋದು ಸರ್? ಎಷ್ಟಾಗುತ್ತೆ ಟೋಟಲ್ ನಿಮ್ದು ಎಷ್ಟು ಖರ್ಚಾಗುತ್ತೆ?
ಸರ್, ಅವು ತಿಂಡಿ ಏನ್ ತಿಂತವೆ ಅವ್ರ ಬಾಡಿ ವೆಯ್ಟ್ ಮೇಲೆ ಸ್ವಲ್ಪ ಕೊಟ್ಕೊಂಡು ಹಾಲು ಏನ್ ಬರುತ್ತೆ ಅದ್ರ ಮೇಲೆ ಕೊಟ್ಕೊಂಡು ಬರುತ್ತೆ.
ಹಾ
ಖರ್ಚು ಬರುತ್ತೆ ಒಂದ್ ಹಸುಗೆ, ಇಲ್ಲ ಅಂದ್ರೆ ಒಂದ್ ತಿಂಗಳಿಗೆ 5,000 ರಿಂದ 6,000 ರೂಪಾಯಿ ಖರ್ಚು ಬರುತ್ತೆ.
5ರಿಂದ 6 ಸರ್, ಟೋಟಲ್ ನಿಮ್ದು ಎಷ್ಟು ಆಗುತ್ತೆ ಸರ್ ಇದಕ್ಕೆ ಒಂದು ತಿಂಗಳಿಗೆ ಸಂಪಾದನೆ ಅಂದ್ರೆ ಇದರಿಂದ?
ಇದರಿಂದ ಸರ್ ಈಗ ಟೋಟಲ್ 18 ಹಸು ಇದೆ. 18ರಲ್ಲಿ ಒಂದ್ 5 ಪೂರ ಗಬ್ಬ ಇದೆ. ಇನ್ ಮಿಕ್ಕಿದ್ದು ಒಂದ್ 7-8 ಇದಿದೆ, ಏನೋ ಹಾಲು ಫಲ ಇದೆ.
ಹಾಲು ಕೊಡುತ್ತೆ.
ಇನ್ ಮಿಕ್ತವೆಲ್ಲ ಇದೆ. ಟೋಟಲ್ ಒಂದು ಡೈಲಿ 160 ಲೀಟರ್, 150ರಿಂದ 160 ಲೀಟರ್ ಆಗುತ್ತೆ.
160 ಲೀಟರ್ ಹೆಚ್ಚು ಕಮ್ಮಿ ಆಗುತ್ತೆ.
150ರಿಂದ 160 ಲೀಟರ್ ಆಗುತ್ತೆ.
ಅಂದಾಜು ಒಂದು ತಿಂಗಳಿಗೆ ಎಷ್ಟು ಆಗ್ಬೋದು ಸರ್?
ಒಂದು ತಿಂಗಳಿಗೆ 4,500 ಲೀಟ್ರು, ಹತ್ತತ್ರ 4,000-4,500 ಲೀಟರ್ ಆಗುತ್ತೆ.
ಹಾ, ಎಷ್ಟು ರೇಟ್ ಬೀಳುತ್ತೆ ಸರ್ ಅದು?
ಹಾಲಿಗೆ ನಮ್ಗೆ ರೇಟು ಇದು KMF ಅಲ್ಲಿ ಆದ್ರೆ 30 ರೂಪಾಯಿ 50 ಪೈಸೆ ಕೊಡ್ತಾರೆ.
ಹಾ
ಮತ್ತೆ 5 ರೂಪಾಯಿ ಗೌರ್ಮೆಂಟ್ ಇಂದ. ಅದು 3 ತಿಂಗಳು 4 ತಿಂಗಳಿಗೆ ಒಂದ್ಸಲ ಏನೋ ಬರುತ್ತೆ.
ಹಾ
ಅದ್ರಲ್ಲಿ 2 ತಿಂಗ್ಳಿಗೆ ಒಂದ್ಸಲ, 2 ತಿಂಗಳದು 3 ತಿಂಗಳದ್ದು ಹಾಕ್ತಾರೆ. 6 ತಿಂಗಳು ಪೆಂಡಿಂಗ್ ಉಳ್ಸ್ಕೊಂಡಿರ್ತಾರೆ.
ಹಾ
ಅದು ಬಿಟ್ರೆ ಈಗ ಹೊರಗಡೆ ಹಾಕ್ತಾ ಇದೀವಿ ನಾವು, ಬೇರೆ ಪ್ರೈವೇಟ್ ಡೈರಿಗೆ ಹಾಕ್ತಾ ಇದೀವಿ.
ಹಾ
ಈಗ ಒಂದು 10 ದಿನದಿಂದ ಅಲ್ಲಿ 36, 37, 38, 40 ಗಂಟೆನೂ ಬರುತ್ತೆ.
ಹಾ ಹಾ ಹಾ
ನಮ್ ಫ್ಯಾಟ್ SNF ಏನ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. 41 ರೂಪಾಯಿ ಗಂಟಲು.
ಫ್ಯಾಟ್ ಜಾಸ್ತಿ ಆಗೋಕೆ ಯಾವ ತಿಂಡಿ ಕೊಡ್ಬೇಕು ಸರ್? ಏನಾದ್ರು ಬೇರೆ ಅವು?
ಸರ್, ಫ್ಯಾಟ್ ಜಾಸ್ತಿ ಬೇಕು ಅಂದ್ರೆ ಮಿನರಲ್ ಮಿಕ್ಸರು, ಅದು ಬಿಟ್ರೆ ಹತ್ತಿ ಹಿಂಡಿ, ಇದು ಕಡಲೆಕಾಯಿ ಹಿಂಡಿ ಬರುತ್ತೆ ಸರ್ ಅದು.
ಹಾ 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 ಅದು ಕೊಟ್ರೆ ಫ್ಯಾಟು ಪ್ಲಸ್ ಹಾಲು ಎರಡು ಜಾಸ್ತಿ ಆಗುತ್ತೆ.
ಫ್ಯಾಟ್ HF ಅಲ್ಲಿ ಬ್ಲ್ಯಾಕ್ ಬರುತ್ತೆ.
ಹಾ ಹಾ
ಇದು ಒಂದು ಟೈಮ್ಗೆ ಬಂದು 13 ಲೀಟರ್ ಇಂದ 12 ಲೀಟರ್ ಇಂದ 13 ಲೀಟರ್ ಬರುತ್ತೆ ಒಂದು ಟೈಮ್ಗೆ.
ಹಾ
ಡೈಲಿ 25 ಲೀಟರ್, 26 ಲೀಟರ್ ಗಂಟನೂ ಬರುತ್ತೆ.
ಹಾ
ಇದೇ ನಮ್ಮ ಮನೇಲಿ ಸ್ವಲ್ಪ ಹೈಯೆಸ್ಟ್ ಆಗಿ ಹಾಲು ಬರೋದು ಅಂತಂದ್ರೆ.
ಹಾ
ಇದು ಬಿಟ್ರೆ ಇನ್ನೊಂದಿದೆ ಅಲ್ಲಿ HF ಅಂತ ಇದೆ ಆ ಕಡೆ, ಅದೊಂದು ಬರುತ್ತೆ.
ಹಾ
ಅದು 14 ಲೀಟರ್ ಅಂತ ಈ ಹೋಸಲ್ಲಿ 14 ಲೀಟರ್ ಕರೆದಿದ್ದೀನಿ.
ಹಾ
ಇದು ನೆಕ್ಸ್ಟ್ ಟೈಮು ನೆಕ್ಸ್ಟ್ ಕರಾವ್ಗೆ ಒಂದು 15 16 ಗಂಟನೂ ಕರಿಬೋದು. ಅದು ಬಿಟ್ರೆ ಇದು HF ಬರುತ್ತೆ. ಇದು ಇದನ್ನ ತಂದು ಒಂದ್ 6 ತಿಂಗಳು 7 ತಿಂಗಳಾಗಿದೆ. ಇದು ಈಗ ಈಟ್ ಕೊಡ್ಸಿದೀವಿ, ಇನ್ನೂ ಈಟ್ ನಿಂತಿಲ್ಲ.
ಹಾ ಹಾ ಸರ್, ಇವೆಲ್ಲ
ಇದು ಬಂದು ಕರು, ಇದು HF ಕರು. ನಾ ತೋರ್ಸಿದ್ನಲ್ಲ 13 ಲೀಟರ್ ಅಂತ ಹಾಲು, ಅದ್ರ ಮಗಳು. ಇದು ಬಂದು ಒಂದ್ ವರ್ಷದ ಮೇಲೆ 1-2 ತಿಂಗಳಾಗಿದೆ. ಈಗ ಈಟಕ್ ಬರ್ತಾ ಇದೆ, ಆದ್ರೂ ಕೊಡ್ಸಿಲ್ಲ. ಇನ್ನೊಂದ್ ಸ್ವಲ್ಪ ಬಾಡಿ ವೆಯ್ಟ್ ಬರ್ಲಿ ಅಂತ ಈಟಕ್ ಬಂದಿದೆ, ಕೊಡ್ಸಿಲ್ಲ. ಇದು ಬಂದು ಇದ್ರ ಅಮ್ಮನು ಬ್ಲ್ಯಾಕೆ, ಇದು ಬ್ಲ್ಯಾಕೆ ಬರುತ್ತೆ. ಇದ್ರ ಅಮ್ಮ ಬಂದು ಒಂದ್ 10ರಿಂದ 11 ಲೀಟರ್ ಬರುತ್ತೆ ಒಂದು ಟೈಮ್ಗೆ. ಈಗ ಇದಕ್ಕೆ ಈಟಕ್ ಬಂದು ಸಮೇನ್ ಹಾಕ್ಸಿದೀನಿ. ಇದೊಂದ್ ಸ್ವಲ್ಪ ದೊಡ್ಡ ಕರು, ಒಂದ್ ವರ್ಷದ ಮೇಲೆ 6 ತಿಂಗಳು ಕರು ಇದು. ಅದಕ್ಕೆ ಸಮೇನ್ ಹಾಕ್ಸಿದೀನಿ. 1.5 ತಿಂಗಳು ಆಗಿದೆ, ನೋಡ್ಬೇಕು, ಚೆಕ್ ಮಾಡ್ಸಿದ್ರೆ ನಿಂತ್ಕೊಂಡಿರುತ್ತೆ. ಇದು ಅಷ್ಟೇನೆ HF ಕರು, ಇದು ಒಂದ್ ತಿಂಗಳ ಮೇಲೆ 4 ತಿಂಗಳಾಗಿದೆ. ಇದು ಈಟಕ್ ಬರ್ತಾ ಇದೆ, ಇನ್ನೂ ಕೊಡ್ಸಿಲ್ಲ, ಇನ್ನೊಂದ್ ಸ್ವಲ್ಪ ಇನ್ನೊಂದ್ 2 ತಿಂಗಳು ಅಲ್ಲಿ ಅಂತ.
ಇದು ಎಷ್ಟು ಸರ್?
ಇದು HF.
ಎಷ್ಟು ತಗೊಂಡಿರೋದು ಇದು?
ಇದ್ರಲ್ಲಿ ಇದು ಬೇರೆಯವ್ರ ಹತ್ರ ಇತ್ತು, ಇಟ್ಟು ನಿಂತ ಇರ್ಲಿಲ್ಲ ಅವ್ರ ಹತ್ರ. ನಾನು ಹಿಂಗೂ ಇರ್ಲಿಲ್ಲ, ಹಸ ಎಲ್ಲ ಕೆಟ್ಟೋಗಿತ್ತು, ಕೆಡ್ಸ್ಬಿಟ್ಟಿದ್ರು. ನಾನ್ ತಗೊಂಡ್ ಬಂದು 35,000 ತಂದಿದ್ದು. ಒಂದ್ 5-5 ಲೀಟರ್ ಹಾಲು ಬರ್ತಿತ್ತು. ಈಗ ಬರ್ತಾ ಇದೆ, 4 ಲೀಟರ್ ಬರ್ತಾ ಇದೆ ಒಂದೊಂದ್ ಟೈಮ್ಗೆ. ಇನ್ನು ಈಟ್ ಕೊಡ್ಸಿದೀನಿ, ಇನ್ನು ಕನ್ಫರ್ಮ್ ಆಗಿಲ್ಲ. ನಾನು ಈಟು ನಿಲ್ಸ್ಬೇಕು ಅಂತಾನೆ ತಂದು ಸಾಕ್ತಾ ಇರೋದು. ಒಂದ್ 4-4 ಲೀಟರ್ ಹಾಲು ಬರ್ತಾ ಇದೆ ಒಂದೊಂದ್ ಟೈಮ್ಗೆ. ಹಸು ಫುಲ್ ಕೆಡ್ಸ್ಬಿಟ್ಟಿದ್ರು, ಈಗ ರೆಡಿ ಮಾಡಿರೋದು ಅದನ್ನ. ಇನ್ನೂ ರೆಡಿ ಆಗ್ಬೇಕು. ಇನ್ನು ಸ್ವಲ್ಪ ಹಂಗೆ ಇದೆ ನೋಡಿ, ಕೆಟ್ಟ ಸ್ವಲ್ಪ ಲೈಟ್ ಆಗಿ ಕೆಟ್ಟೋದಂಗ್ ಕಾಣುತ್ತೆ. ಇನ್ನೊಂದ್ ಸ್ವಲ್ಪ ರೆಡಿ ಆ ಫಲ ನಿಂತು ಬಿಟ್ರೆ ರೆಡಿ ಮಾಡ್ಬಿಡ್ತೀವಿ. ಅದ್ರ ಫಲ ಇನ್ನೂ ನಿಂತಿಲ್ಲ. ಇದು ಬಂದು ಒಂದ್ 15 ದಿನ ಆಗಿದೆ ಕರು. ಇದು ಬ್ಲ್ಯಾಕ್, HF ಅಲ್ಲಿ ಬ್ಲ್ಯಾಕ್ ಬರುತ್ತೆ. ಕರು ಹಾಕಿ 15 ದಿನ ಆಗಿದೆ. ಈಗ ಸದ್ಯಕ್ಕೆ 8-9 ಬರ್ತಾ ಇದೆ. ಇದು ಒಂದ 10-11 ಗಂಟೆನೂ ಕರೆಯುತ್ತೆ. ಇದೆಲ್ಲ ನಮ್ಮ ಹತ್ರ HF black, ಅದು ಬಿಟ್ರೆ Jarssi. ಇನ್ನೊಂದು ಅದ್ರಲ್ಲಿ ಇಲ್ಲಿದೆಯಲ್ಲ, ಇದು red and mix HF ಅಲ್ಲೇ ಬರುತ್ತೆ, Jarssi ರೆಡ್ ಅಂಡ್ ಬರುತ್ತೆ. ಅದೊಂದಿದೆ. ಇನ್ನಿದೆ ಇದೆಲ್ಲ ಹಾಲು ಫಲಗಳೇ. ಇನ್ನೊಂದ್ 1.5 ತಿಂಗಳು ಎಲ್ಲ, 1.5 ತಿಂಗಳು 2 ತಿಂಗಳು ಈಗ ಎಲ್ಲ ಈಗ ಡ್ರೈ ಮಾಡಿರೋದು. ಒಂದ್ 15 ದಿನ ಆಗಿದೆ. ಅದೇ ಹೇಳದ್ನಲ್ಲ ಆಗ್ಲೇ, ಇದೇ 14 ಲೀಟರ್ ಕರೆದಿರೋದು ಒಂದ್ ಟೈಮ್ಗೆ. ಇದೆ HF. ಇದು ಎಷ್ಟು ಕರೆಯುತ್ತೆ. ಇದು ಈ ಸಲ ಜಾಸ್ತಿ ಕರಿಬೇಕು ಅಂತ ನೋಡೋಣ, ನಮ್ಮ ಮನೇಲಿ ಕರೆಯೋಣ ಅಂತ ರೆಡಿ ಮಾಡ್ತಾ ಇದೀವಿ. ಒಂದ್ 15 ದಿನ ಆಗಿದೆ ಹಾಲ್ ಬಿಟ್ಟು, ಇನ್ನೂ 1.5 ತಿಂಗಳು ಬೇಕು.
ರೆಡಿ ಅಂದ್ರೆ ಯಾವ ತರ ಫುಡ್ ಬೇರೆ ಬೇರೆ ವೆರೈಟಿ ಕೊಡ್ತೀರಾ?
ಫುಡ್ ವೆರೈಟಿ ಏನಿಲ್ಲ, ಕೊಡೋದ್ನೆ ಸ್ವಲ್ಪ ತಿಂಡಿ ಜಾಸ್ತಿ ಮಾಡ್ಕೊಂಡು ಮೇವು ಜಾಸ್ತಿ ಮಾಡ್ಕೊಂಡು ಕೊಟ್ಕೊಂಡು ರೆಡಿ ಮಾಡ್ತೀವಿ.
ಏನೇನ್ ಮೇವು ಕೊಡ್ತೀರಾ ಸರ್?
ಸರ್ ಮೇವು ನೇಪೇರು, ಅದು ಅದ್ರ ಜೊತೆ ಮಿಕ್ಸ್ ಜೋಳ, ಕಾಳು ಜೋಳ ಬರುತ್ತೆ ಅದು. ಅದು ಬಿಟ್ರೆ ಇನ್ನು ಆ ವೇಡೆ ಮೇವಲ್ಲಿ ಕೊಡೋದು. ಏನಾರ ಅಪ್ಪಿ ತಪ್ಪಿ ಮಧ್ಯ ಮಧ್ಯ ಸ್ವಲ್ಪ ಒಣಲ್ ಹಾಕೊಳ್ತೀವಿ, ಸ್ವಲ್ಪ ಮೈ ಶೈನ್ ಬರುತ್ತೆ, ಆರೋಗ್ಯವಾಗಿ ಇರುತ್ತೆ ಒಣಲ್ ಹಾಕ್ದಾಗ ಅಂತ. ಅದು ಬಿಟ್ರೆ ಇನ್ನು ತಿಂಡಿಲಿ ಕೈ ತಿಂಡಿ ಪೀಡು ನುಚ್ಚು ಅವನೇ ಕೊಡೋದು. ಏರ್ ವೇಸ್ಟು ಇದನ್ನೇ ಹಾಕೋದು ಜೋಳ. ಇಲ್ಲಿ ಚಾಪ್ ಕಟ್ಟರಲ್ಲಿ ಹೊಡ್ಕೊಂಡು ಹಾಕೊಳ್ತೀವಿ.
ಇದು ಮಷಿನ್ ಸರ್ ಇದು?
ಹಾ, ಮಷೀನು ಇದು ಸಬ್ಸಿಡಿ ಮೇಲೆ ತಗೊಂಡಿದ್ದು, ಅದು 3 ವರ್ಷ ಆಯ್ತು.
ಇನ್ನೇನ್ ಮಷಿನರಿ ಏನ್ ಯೂಸ್ ಮಾಡ್ತೀರಾ ಸರ್ ಹಾಲು ಕರಿಯೋದು?
ಸರ್ ಹಾಲು ಕರಿ ಮಷೀನ್ ಯೂಸ್ ಮಾಡ್ತೀವಿ. ಅದು ಜನರೇಟ್ರು ವಿತ್ ಕರೆಂಟ್ ಇದೆ. ಫಸ್ಟು ಸೋಲಾರಲ್ಲಿ ಯೂಸ್ ಮಾಡ್ತಿದ್ವಿ. ಸೋಲಾರ್ದು ಈಗ ಸ್ವಲ್ಪ ನಿಲ್ಸಿದೀನಿ, ಅದನ್ನು ರೆಡಿ ಒಂದ್ ಸ್ವಲ್ಪ ರೆಡಿ ಮಾಡಿಸ್ಬೇಕು. ಇದೇನೆ ಮಿಷಿನು.
ಇದು ಸಬ್ಸಿಡಿ ತಗೊಂಡಿರೋದು ಯಾವ ತರ?
ಇನ್ನೂ ಸಬ್ಸಿಡಿ ಮಾಡ್ಸಿಲ್ಲ ಸರ್ ಇದಕ್ಕೆ.
ಹಾ,
ಈಗ ತಗೊಂಡಿದ್ದೀವಿ. ಈಗ ಒಂದ್ ಮೂರ್ ತಿಂಗಳು ಆಯ್ತು ಅಷ್ಟೇನೆ ಅದನ್ನ ತಗೊಂಡು.
ಇದು ಮಾಮೂಲಿ. ಹ್ಮ್.
ನಮ್ದು ಮೊದ್ಲು ಸೋಲಾರ್ ಮಿಲ್ಕಿಂಗ್ ಮಿಷಿನ್ ಅಲ್ಲಿ ಕರೀತಿತ್ತು. ಅಂದ್ರೆ ಕರೆಂಟ್ ಇಲ್ಲ, ಬರೀ ಬಿಸಿಲಲ್ಲಿ ಇದಾಗುತ್ತಲ್ಲ, ಅದರಿಂದ ಕರೀತಿದ್ದು.
ಹಾ, ಇದು ಒಂದ್ರಲ್ಲಿ ಮೂರು ತರ ಮಾಡ್ಬೋದಲ್ವಾ?
ಇದ್ರಲ್ಲಿ ಮೂರ್ ತರ ಮಾಡ್ಬೋದು. ನಾನು ಈಗ ವಾಟರ್ ವಾಷಬಲ್ ಇದು ತಗೊಂಡಿಲ್ಲ, ವಾಟರ್ ವಾಷಬಲ್ ತಗೊಂಡಿಲ್ಲ, ಬರೀ ಮಿಲ್ಕಿಂಗ್ ಮಾತ್ರ.
ಹಾ,
ಮಿಲ್ಕಿಂಗು ವಿತ್ ಜನರೇಟರ್ ಇದೆ. ಜನರೇಟರ್ ಕರೆಂಟ್ ಇಲ್ಲ ಅಂದ್ರೆ ಜನರೇಟರ್ ಅಲ್ಲಿ ಇದ್ ಮಾಡ್ಕೊಳ್ತೀವಿ.
ಸರ್, ಈಗ ಎಷ್ಟೋ ಜನ ಹೈನುಗಾರಿಕೆಯನ್ನ ಮಾಡ್ತಾರೆ, ಆಮೇಲೆ ಲಾಸ್ ಆಗುತ್ತೆ ಅಂತಾರಲ್ಲ, ಅದ್ ಯಾವ ತರ ಆಗುತ್ತೆ?
ಸರ್ ಲಾಸ್ ಆಗುತ್ತೆ ಅಂತಂದಾಗ ಅದು ಹಸು ಕರು ಹಾಕುದ 3 ತಿಂಗಳು 4 ತಿಂಗಳು ಒಳಗಡೆನೆ ಈಟಿಗೆ ನಿಂತ್ಕೋಬೇಕು ಸರ್. ಅದು ಈಟಿಗೆ ನಿಲ್ಲಿಲ್ಲ ಒಂದ್ 6 ತಿಂಗಳು, 5 ತಿಂಗಳು 6 ತಿಂಗಳು ಗಂಟು ನಿಲ್ಲಿಲ್ಲ, ಒಂದೊಂದು ಸಿಕ್ಕಾಪಟ್ಟೆ ಸತಾಯಿಸುತ್ತೆ ಈಟಿಗೆ ನಿಂತ್ಕೊಳ್ಳೋಕೆ.
ಹಾ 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 ಹಾ
ಅವಾಗ ಲಾಸ್ ಅಂತ ಆಗ್ ಬರೋದು. ಏನೇ ಆದ್ರೂ ಕರು ಹಾಕುದ 3 ತಿಂಗಳು 4 ತಿಂಗಳು ಒಳಗಡೆನೆ ಒಂದ್ ಈಟು ಇಲ್ಲ 2 ಈಟಲ್ಲಿ ನಿಂತ್ಕೊಳ್ಬೇಕು. ಅವಾಗ ಆಟೋಮೆಟಿಕ್ ರನ್ನಿಂಗ್ ಅಲ್ಲಿ ಇರುತ್ತೆ. ಯಾವಾಗ ಕರು ಒಂದ್ ವರ್ಷಕ್ಕೆ ಒಂದ್ ಕರು ಕೊಡ್ಲೇಬೇಕು.
ಹಾ ಹಾ
ಒಂದ್ ವರ್ಷಕ್ಕೆ 2 ತಿಂಗಳು, ಒಂದ್ ವರ್ಷದ ಮೇಲೆ 2 ತಿಂಗಳು 3 ತಿಂಗಳಾದ್ರೂ ವೇರಿಯೇಷನ್ ಆಗುದ್ರು ಪರವಾಗಿಲ್ಲ. ಅಂದ್ರೆ ಒಂದ್ ವರ್ಷಕ್ಕೆ ಒಂದ್ ಕರು ಬಿದ್ರೇನೆ ಫಾರಮ್ ಕರೆಕ್ಟ್ ಆಗಿ ನಡ್ಕೊಂಡು ಹೋಗುತ್ತೆ. ಆ ವೇರಿಯೇಷನ್ ಆದಾಗ ಸ್ವಲ್ಪ ಲಾಸ್ ಬರುತ್ತೆ. ಅದನ್ ಬಿಟ್ರೆ ಆಮೇಲೆ ಇದ್ನು ಏನು ಹಸುಗಳು ನೋಡ್ತಾ ತಗೊಂಡ್ ಬರ್ಬೇಕು.
ಹಾ
ಬ್ರೀಡ್ ಅಲ್ಲಿ ಇದೆಯಾ, ಜಾತಿ ಎಲ್ಲಾ ತರಲು ಇದೆಯಾ, ತೊಟ್ಟುಗಳೆಲ್ಲ ಸಮ ಬರುತ್ತಾ. ಆಮೇಲೆ ಒಬ್ಬೊಬ್ರು ಪಲ್ಲಿನಲ್ಲಿ ತಂದ್ಬಿಡ್ತಾರೆ, ಅದು ತೊಟ್ಟುಗಳಲ್ಲಿ ಒಂದು ತೊಟ್ಟು ಫೇಲ್ ಹೋಗಿರ್ತವೆ, ಗೊತ್ತಾಗಲ್ಲ. ತಂದ್ಬಿಡ್ದಾಗ ಅವ್ರಿಗೂ ನಮ್ಮ ಇದ್ಮೇಲೆ ತೊಟ್ಟೆನಾರ ಫೇಲ್ ಆಗಿದ್ರೆ ವಾಪಸ್ ಇದ್ ಮಾಡ್ಬೋದು. ಅವ್ರ ಏನು ಮಾಡದೆ ತಂದ್ಬಿಟ್ಟಾಗ ವಾಪಸ್ ಕೊಡಕ್ಕಾಗಲ್ಲ.
ಹ್ಮ್.
ನಾವೇ ಕರೀಕ್ ಹೋದಾಗ ಅವಾಗ ಅದು ಲಾಸ್ ಬರುತ್ತೆ, ಅದೆಲ್ಲ ಇರುತ್ತೆ.
ಇಂಪ್ರೂವ್ಮೆಂಟ್ ಮಾಡೋದು ಯಾವ ತರ ಇರುತ್ತಾ?
ಇದೆ ಸರ್. ಅಂದ್ರೆ ನಾವು ಸ್ವಲ್ಪ ಇಲ್ಲಿ ಪಕ್ಕದಲ್ಲೇ ಮಾಡ್ಕೊಳ್ತಾ ಇದೀವಿ. ಇದೊಂದ್ ಸ್ವಲ್ಪ ರಿಸ್ಕ್ ಆಗ್ತಿದೆ.
ಹಾ
ಹಸುಗಳು ಕರೆಕ್ಟ್ ಟೈಮ್ಗೆ ನೀರು ಅದು ಎಲ್ಲ ಸಪ್ಲೈ ಆಗ್ಬೇಕು.
ಹಾ
ಇಲ್ಲಿದ್ದಾಗ ಸ್ವಲ್ಪ ಕರೆಕ್ಟ್ ಟೈಮ್ಗೆ ವಾಟರ್ದೆಲ್ಲ ಆಗ್ತಿಲ್ಲ.
ಹಾ
ನಾವು ಅದಕ್ಕೆ ಇಲ್ಲೇ ಪಕ್ಕದಲ್ಲಿ ಬನ್ನಿ ನೋಡಿ ತೋರಿಸ್ತೀನಿ. ಇಲ್ಲಿ ಪಕ್ಕದಲ್ಲಿ ಫೆಡಾಕ್ ಸಿಸ್ಟಮ್ ಮಾಡ್ಕೊಂಡು ಇದನ್ನ ಈಗ ಫೆಡಾಕ್ ಸಿಸ್ಟಮ್ ಮಾಡೋಕೆ ಅಂತ ನಾವು ಮಾಡ್ತಾ ಇದೀವಿ.
ಹಾ ಹಾ
ಸ್ವಲ್ಪ ಇನ್ನೊಂದ್ 2-3 ತಿಂಗಳಲ್ಲಿ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ.
ಹಾ
ಮಾಡಿದಾಗ ಹಸುಗಳೆಲ್ಲ ಕಟಕಲ್ಲ, ಮೇವು ಮತ್ತೆ ಮೇವು ಹಾಕ್ದಾಗ ತಿಂಡಿ ಕೊಟ್ಟಾಗ ಮಾತ್ರ ಒಳಗಡೆ ಇರುತ್ತೆ ಮಿಲ್ಕಿಂಗ್ ಮಾಡ್ಬೇಕಾರೆ.
ಹಾ ಹಾ
ಅದನ್ನ ಇನ್ ಅದರ್ ಟೈಮಲ್ಲೆಲ್ಲ ಫೆಡಾಕ್ ಬಿಟ್ಬಿಟ್ಟು ಹೊರಗಡೆ ಬಿಟ್ಬಿಡೋಕೆ ಅಂತ ಮಾಡ್ತಾ ಇದೀವಿ.
ಕಡೆ ಹಾ
ಇದನ್ನೇ ಡೆವಲಪ್ ಮಾಡ್ಬೇಕು. ಅಂದ್ರೆ ಅದನ್ನ ಬಿಟ್ಟಾಗ ಸರ್ ಹಾಲು ಇನ್ಕ್ರೀಸ್ ಆಗುತ್ತೆ.
ಹಾ
ಅಂದ್ರೆ ಕೆಟ್ಲು ಬಾವು ರೋಗಗಳು ಬರುವಂತದ್ದು ಎಲ್ಲ ಅವಾಯ್ಡ್ ಆಗುತ್ತೆ.
ಹೊರಗಡೆ ಬಿಟ್ಟು.
ಹೊರಗಡೆ ಬಿಟ್ಟು ಮಾಡ್ಬೇಕು ಅಂತ ಅನ್ಕೊಂಡಿದೀನಿ.
ಹಾ
ಈಗ ಇದರಿಂದ ನಮಗೂ ಸ್ವಲ್ಪ ರಿಸ್ಕ್ ಆಗುತ್ತೆ. ಈ ಕೆಟ್ಲು ಬಾವು ಆಗುದು, ಮತ್ತೆ ಹಸುಗಳು ಈಗ ಅಲ್ಲೇ ಮನ್ಗಿ ಅವಕ್ಕೂವೆ ಸ್ಟ್ರೆಸ್ ಆಗ್ತಾ ಇರುತ್ತೆ ಕಟಾಕುತ್ತವೆ ಕಟಾಕಿದ್ರೆ.
ಹಾ ಸ್ವಚ್ಛ. ಹಾ ಹಾ
ಅದಕ್ಕೋಸ್ಕರ ಹೊರಗಡೆ ಮಾಡ್ಬೇಕು ಅಂತ ಮಾಡ್ತಾ ಇದೀವಿ. ನಮ್ಗೆ ಇಲ್ಲೆಲ್ಲೂ ಹೊರಗಡೆ ಕಟಾಕೋಣ ಅಂದ್ರೆ ಜಾಗ ಇರ್ಲಿಲ್ಲ, ಈಗ ಇದಕ್ಕೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದೀವಿ.
ಹಾ ಹಾ ಹಾ. ಸರ್, ಈಗ ಒಂದು ಹೈನುಗಾರಿಕೆಯನ್ನ ಮಾಡ್ತೀನಿ ಅನ್ನೋದಾದ್ರೆ ಮೂಲಭೂತವಾಗಿ ಏನಿರ್ಬೇಕು ಸರ್?
ಅಂದ್ರೆ ನಮ್ದು ಸ್ವಲ್ಪ ಜಮೀನ್ ಇರ್ಬೇಕು ಸರ್.
ಹಾ
ಜಮೀನ್ ಇಟ್ಕೊಂಡು ನಾವು ಸ್ವಲ್ಪ ನಮ್ ಸ್ವಂತ ಮೇವು ಬೆಳ್ಕೊಂಡು ಮಾಡ್ತೀನಿ ಅಂದ್ರೆ ಮಾಡ್ಬೋದು ಸರ್.
ಹಾ
ಹೊರಗಡೆನೆ ಪ್ರತಿಯೊಂದು ಹೊರಗಡೆನೆ ತರ್ಸ್ಕೊಂಡ್ ಮಾಡ್ತೀನಿ ಅಂದ್ರೆ ಸ್ವಲ್ಪ ಅಷ್ಟೊಂದು ಲಾಸ್ ಬರುತ್ತೆ.
ಹಾ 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 ನಮ್ದು ಇರ್ಲೇಬೇಕು.
ನಮ್ದು ಸ್ವಲ್ಪ ಇರ್ಬೇಕು ಸರ್, ನಮ್ದು ಇರ್ಬೇಕು. ಈಗ ಒಂದ್ ಟೈಮ್ ನಾವು ಹೊರಗಡೆ ತಗೊಳ್ತೀವಿ ಜೋಳ, ಇನ್ ಮಿಕ್ಕು ಒಂದ್ ಟೈಮ್ಗೆ ಆಗುವಷ್ಟು ನೇಪಿಯರ್ ಬೆಳ್ಕೊಂಡಿದೀವಿ.
ಹಾ ಹ್ಮ್
ಅದನ್ನ ನಾವೇನ್ ಮಾಡ್ತೀವಿ, ಎರಡ್ ಟೈಮ್ಗೂ ಮಿಕ್ಸ್ ಮಾಡ್ಕೊಳ್ತೀವಿ. ಸೇಮ್ ಜೋಳ ಎರಡ್ ಟೈಮ್ ಮಿಕ್ಸ್ ಮಾಡ್ಕೊಂಡು ಹಾಕ್ತಿವಿ.
ಹಾ ಹಾ ಹಾ
ಮೇನ್ ವಾಟರ್ ಇರಲೇಬೇಕು ಸರ್.
ಹಾ
ವಾಟ್ರು ಅದನ್ನ ಬಿಟ್ರೆ ಸ್ವಲ್ಪ ನಮ್ದೇ ಆದಂತ ಜಾಗ, ಜಮೀನು.
ಹಾ ಹಾ
ಈ ಪೆಡಾಕ್ ಸಿಸ್ಟಮ್ ಮಾಡ್ಕೊಂಡು ಆರಾಮಾಗಿ ನಾವು ಎಲ್ಲೂ ಹೋಗ್ಬಾರ್ದು, ಯಾವ ಬೇರೆಯವ್ರಿಗಿಂತ ಏನ್ ಕಡಿಮೆ ಇಲ್ಲ ಇದ್ರಲ್ಲಿ ಆಗುತ್ತೆ.
ಹಾ
ಅಂದ್ರೆ ಸಿಸ್ಟಮೆಟಿಕ್ ಆಗಿ ನಾವು ಒಂದ್ ಸ್ವಲ್ಪ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ ಮಾಡ್ದಾಗ್ಲೇ ಅದು ಸಕ್ಸಸ್ ಆಗುತ್ತೆ
ಹಾ ಸರ್. ಹೆಚ್ಚು ಕಮ್ಮಿ ಅಂದಾಜು ನಿಮ್ಗೆ ಒಂದ್ ತಿಂಗಳಿಗೆ ಎಷ್ಟಾಗುತ್ತೆ ಸರ್ ದುಡ್ಡಿನ ಲೆಕ್ಕದಲ್ಲಿ ಹೇಳೋದಾದ್ರೆ?
ಸರ್. ದುಡ್ಡಿನ ಲೆಕ್ಕದಲ್ಲಿ ಹೇಳೋದಾಗಿದ್ರೆ ಪೇಮೆಂಟು 1.5, 1.60 ಗಂಟೆ ಬರುತ್ತೆ ಸರ್.
1,60,000.
60,000 ಬರುತ್ತೆ
ಅದು ಖರ್ಚೆಲ್ಲ ಕಳೆದೇ ಬರ್ತದಾ?
ಸರ್. ಇಲ್ಲ, ಖರ್ಚೆಲ್ಲ ಕಳೆದಲ್ಲ, ಖರ್ಚು ಇನ್ಕ್ಲೂಡ್ ಆಗುತ್ತೆ ಅದ್ರಲ್ಲಿ.
ಹಾ ಹಾ
ಖರ್ಚೆಲ್ಲ ಕಳೆದು ಅಂದ್ರೆ ಅದ್ರಲ್ಲಿ ಒಂದ 0.75% ಉಳಿಯುತ್ತೆ, ಇನ್ನೊಂದ 0.25% ಆಗುತ್ತೆ. ಈಗ ಹೊರಗಡೆ ಆಗ್ತಾ ಇದೀನಲ್ವಾ, ಈಗ ಒಂದ್ 2 ಲಕ್ಷ 2 ಚಿಲ್ಲರೆ ಗಂಟೆನೂ ಬರುತ್ತೆ.
ಹಾ
ಅದ್ರಲ್ಲಿ ಒಂದ್ 80ರಿಂದ 90 ಸಾವಿರ ಖರ್ಚಾಗುತ್ತೆ, ಇನ್ ಮಿಕ್ಕದೆಲ್ಲ ಉಳ್ಕೊಳ್ಳುತ್ತೆ.
1-1.5 ಲಕ್ಷ ಉಳ್ಕೊಳತ್ತಲ್ವಾ?
1 1 1.10 1.20 ಗಂಟೆ ಉಳಿಯುತ್ತೆ.
ಹಾ ಹಾ ಹಾ
ಈಗ ಒಂದ್ 80, 70, 80 ಉಳಿತಿದೆ.
ಹಾ
ಇನ್ ಈಗ ಹೊರಗಡೆ ಆಗ್ತಾ ಇದೀನಲ್ವಾ, ಅದ್ರಲ್ಲಿ 37, 36, 38 ಹಿಂಗೆಲ್ಲ ಪೇಮೆಂಟ್ ಬರುತ್ತೆ.
ಹಾ
35, 36 ಗಂಟಲು ಬರುತ್ತೆ. ನಮ್ದು ಫ್ಯಾಟ್ ಏನ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತಲ್ವಾ. ಅವಾಗ ಒಂದ್ 2 ಲಕ್ಷ ಗಂಟನು ಟಾರ್ಗೆಟ್ ಮಾಡಿದೀವಿ.
ಹಾ
1 1.20 ಗಂಟೆ ಉಳಿಸ್ಬೋದು, ಒಂದ್ 80,000 ಖರ್ಚು.
ಹೊರಗಡೆ ಹಾಕ್ತೀವಿ ಅಂತ.
ಹೊರಗಡೆ ಹಾಕ್ತೀವಿ ಅಂದ್ರೆ ಫ್ಯಾಟ್ SNF ಬರಲೇಬೇಕು. ಅಂದ್ರೆ KMF ಅಲ್ಲಿ ನಮ್ಗೆ ರೇಟ್ ಅಡ್ಜಸ್ಟ್ಮೆಂಟ್ ಆಗಿಲ್ಲ, ಸ್ವಲ್ಪ ಲಾಸ್ಟ್ ಬರ್ತಾ ಇತ್ತು.
ಹಾ
ಅದು 5 ರೂಪಾಯಿದು 6 ತಿಂಗಳದ ಪೇಮೆಂಟ್ ಉಳ್ಸ್ಕೊಂಡಿರ್ತಾರೆ. ತಿರ್ಗಿ ಇನ್ನೊಂದ್ 3 ತಿಂಗಳದ್ ಹಾಕ್ತಾರೆ, ಇನ್ನೂ ಒಂದ್ 3 ತಿಂಗಳದ್ ಹಂಗೆ ಉಳ್ಕೊಳ್ಳುತ್ತೆ.
ಹಾ
ಅದು ಇಲ್ಲಿ ಹೊರಗಡೆ ಹಾಕ್ದಾಗ ಅದು ಸೇರ್ಸ್ಕೊಂಡ್ ಬರುತ್ತೆ, ಎಕ್ಸ್ಟ್ರಾ ಒಂದ್ 3-4 ರೂಪಾಯಿ ಎಕ್ಸ್ಟ್ರಾನು ಬರುತ್ತೆ.
ಸರ್, ಇದಕ್ಕೆ ಸರ್ಕಾರದಿಂದ ಏನಾದರೂ ಸಹಾಯಧನ ಸಬ್ಸಿಡಿ ರೂಪದಲ್ಲಿ ಏನಾದ್ರು ತಗೊಂಡು ಸ್ಟಾರ್ಟ್ ಮಾಡಿದ? ಹಾ
ಸರ್ಕಾರದಿಂದ ಸಹಾಯಧನ ಅದನ್ನು ಏನು ತಗೊಂಡಿಲ್ಲ ಸರ್.
ಆದ್ರೆ ಹೈನುಗಾರಿಕೆಗೆ ಸರ್ಕಾರದ ಸಹಾಯಧನ ಏನಾದ್ರು ಸಿಗುತ್ತಾ ಬೇರೆಯವ್ರು ಮಾಡ್ತೀನಿ ಅಂದ್ರೆ?
ಸರ್ ಸಿಗುತ್ತೆ, ಸ್ಕೀಮ್ಗಳಿದಾವೆ.
ಹಾ
NLM scheme 0.25% ಅವ್ರು ಸಬ್ಸಿಡಿ ಇರುತ್ತೆ ಸರ್. ಒಣಹುಲ್ಲು ಅಂದ್ರೆ ನಾವು ಜಾಸ್ತಿ ಯೂಸ್ ಮಾಡಲ್ಲ, ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತೀವಿ ಅಂದ್ರೆ ಎನಿ ಟೈಮ್ ಯೂಸ್ ಮಾಡಲ್ಲ.
ಹಾ ಹಾ
ಯಾವಾಗಾದ್ರೂ ಕಡಿಮೆ ಮೇವು ಸ್ವಲ್ಪ ಕಡಿಮೆ ಆದಾಗ ಒಣಹುಲ್ಲು ಯೂಸ್ ಮಾಡ್ಕೊಳ್ತೀವಿ. ಇನ್ ಮಿಕ್ಕಿದ ಟೈಮಲ್ಲೆಲ್ಲ ನಾವು ಹಸಿರು ಇದು ಜೋಳ, ಅದ್ ಬಿಟ್ರೆ ನೇಪೆರೆನೆ.
ಸರ್, ಈಗ ಏನಾದ್ರು ಈ ವಿಡಿಯೋ ಮೂಲಕ ಯಾರಾದ್ರೂ ಹೊಸದಾಗಿ ಹೈನುಗಾರಿಕೆ ಮಾಡ್ತಾರೆ ಅನ್ನೋದಾದ್ರೆ ನಿಮ್ ಮೂಲಕ ಅವ್ರಿಗೇನು ಒಂದು ಅನುಭವದ ಮಾತುಗಳು ಹೇಳ್ತಾರೆ? ಮಾಡ್ಬೋದಾ, ಆದಾಯ ಇದೆಯಾ, ಸಂಪಾದನೆ ಇದೆಯಾ? ಆದ್ರೆ ಕಷ್ಟಪಟ್ಟು ಮಾಡ್ಲೇಬೇಕಲ್ವಾ?
ಮಾಡ್ಬೋದು ಸರ್, ಕಷ್ಟಪಟ್ಟು ಮಾಡ್ಬೋದು.
ಹಾ
ನೀವು ಮಾಡ್ತೀನಿ ಅನ್ನೋದಾದ್ರೆ 1, 2 ಇದ್ರಿಂದನೇ ಸ್ಟಾರ್ಟ್ ಮಾಡಿ.
ಹಾ
ನೀವು ಯಾರೋ ಹೇಳಿದ್ರು, ಯಾರೋ ಮಾಡಿದ್ರು, ಅವ್ರು ಹಂಗ್ ಮಾಡ್ಬಿಡ್ತಾರೆ, ಇವ್ರು ಹಿಂಗ್ ಮಾಡ್ಬಿಡ್ತಾರೆ ಅಂತ ಹೇಳಿ ಒಂದೇ ಸಲ ಹೋಗಿ ಜಾಸ್ತಿ ತಂದು ನಾನು ಅಷ್ಟು ಮಾಡ್ಬೇಕು ಇಷ್ಟು ಮಾಡ್ಬೇಕು ಅಂತ ಮಾಡಕ್ ಹೋಗ್ಬೇಡಿ.
ಹಾ
ಒಂದೊಂದ್ರಿಂದನೇ ಶುರು ಮಾಡ್ಕೊಂಡು ಮಾಡಿ. ಆಮೇಲೆ ಹಸುಗಳು ತರಕ್ ಹೋದಾಗ ನೀವು ದಳ್ಳಳ್ಳಿ ಅವರು ಇವ್ರು ಅಂತ ಹೋಗಿ ಯಾಮಾರಕ್ ಹೋಗ್ಬೇಡಿ. ನೀವು ಹೋಗಿ ತೊಟ್ಟು ಅದ್ರ ಅಂಡರ್ ಸೈಜು ಕೆಚ್ಚಲು ನೋಡಿ, ಅದ್ರ ಸೈಜ್ ಎಷ್ಟು ಏನಿರುತ್ತೆ, ಮುಂದೆ ಎಷ್ಟು ಲೀಟರ್ ಹಾಲು ಬರ್ಬೋದು, ಅದನ್ನೆಲ್ಲ ತಿಳ್ಕೊಂಡು ಮುಂದೆ ಮಾಡಿ ಅಂತ ಹೇಳ್ತೀನಿ.
ಸರ್, ಎಷ್ಟು ಈಗ ಒಂದ್ ದಿನಕ್ಕೆ ಎಷ್ಟು ಗಂಟೆಗಳ ಕೆಲಸ ಇರುತ್ತೆ? ಎಷ್ಟು ಜನ ಸೇರಿ ಮಾಡ್ತೀರಾ ನೀವು ಇದನ್ನ?
ಸರ್, ಇದು ನಾನು, ನಮ್ಮ ಅಪ್ಪ, ನಮ್ಮ ಅಮ್ಮ ಮೂರೇ ಜನ ಮಾಡೋದು. ಬೆಳಿಗ್ಗೆ ಒಂದ 4 ಗಂಟೆಗೆ ಹೇಳ್ತೀವಿ. 4 ಗಂಟೆಗೆ ಎದ್ದು ಒಂದ್ 5 6 ಒಂದ್ 8 ಗಂಟೆ ಅಷ್ಟರಲ್ಲೆಲ್ಲ ಕೆಲಸ ಮುಗ್ದೋಗುತ್ತೆ. ಇನ್ನೇನಿದ್ರು ಹಸುಗಳು ಮೇವ್ ಹಾಕ್ಬಿಟ್ಟು ಹೊರ್ಟೋದ್ರೆ ಇನ್ ಮಧ್ಯಾಹ್ನ 3 ಗಂಟೆ, 3 ಗಂಟೆ 4 ಗಂಟೆಗೆ ಬರೋದು. 4 ಗಂಟೆಗೆ ಬಂದ್ರೆ ಆವಾಗ ಒಂದ್ 6 ಗಂಟೆ ಗಂಟೆ 6ರಿಂದ 7 ಗಂಟೆ ಗಂಟೆ ಕೆಲಸ ಇರುತ್ತೆ ಅದಷ್ಟೇ. ಇನ್ ಮಿಕ್ಕದ ಟೈಮಲ್ಲಿ ನಾವೇನು ಇಲ್ಲಿ ಸ್ವಲ್ಪ ಇಲ್ಲಿ ಒಳಗಡೆ ಇದೆಯಲ್ಲ ಈಗ ತೊಪ್ಪೆ ಗಿಪ್ಪೆ ಎತ್ತಾಕೊಳ್ತಾ ಇರ್ತಾರೆ ನಮ್ಮ ಅಪ್ಪ ಅಮ್ಮ. ಅದನ್ ಬಿಟ್ರೆ ಈಗ ಅದಕ್ಕೋಸ್ಕರನೇ ಈ ತೊಪ್ಪೆ ಎತ್ತೋದು ಅದು ಎಲ್ಲ ಬೇಡ ಅಂದ್ಬಿಟ್ಟು ಹೊರಗಡೆಗೆ ಪೆಡಾಕ್ ಸಿಸ್ಟಮ್ ಮಾಡ್ಕೊಳಕ್ಕೆ ಅಂತ ಮಾಡ್ತಾ ಇರೋದು.
ಸರ್, ಅಂದ್ರೆ ಈಗ ನಿಮ್ಮಲ್ಲಿ 20 ಇದೆಯಾ?
ಕರು ಎಲ್ಲ ಸೇರ್ಸಿದ್ರೆ ಒಂದ್ 22, 25 ಇದೆ.
25 ಇದೆ.
25 ಇದೆ ಕರು ಎಲ್ಲ ಸೇರ್ಸಿ. ಇಲ್ಲಿ ಇದು 1 ತಿಂಗಳು ಕರು, ಅದು 2 ತಿಂಗಳದು, ಅದು 3 ತಿಂಗಳದು, ಅದೊಂದ 6 ತಿಂಗಳು ಕರು ಅದು.
ಇದೆಲ್ಲ ನಿಮ್ಮ ಹತ್ರನೇ ಮರಿ ಹಾಕಿರೋದಾ?
ಹಾ, ನಮ್ಮ ಇಲ್ಲೇ ನಾವೇ ಸಾಕೊಂಡು ನಾವೇ ಬ್ರೀಡ್ ಮಾಡೋಕೆ ಅಂತಾನೆ ಮಾಡ್ತಾ ಇರೋದು.
ಹಾ ಹಾ
ನಮ್ಮ ಮನೇಲಿ ನಾವೇ ಬಂಡವಾಳ ಹಾಕೊಂಡು ನಾವೇ ಮಾಡ್ತಾ ಇದೀವಿ. ನಮ್ಗೆ ಇದಾಗಿದೆ, ಖುಷಿಯಾಗಿದೆ.
ಖುಷಿಯಾಗಿದೆ.
ಇದನ್ನ ನಮ್ಮ ಅಣ್ಣ ಮಾಡ್ತಿದ್ರು, ಅಂದ್ರೆ ನಾನು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಿದ್ದೆ. ನಮ್ಮ ಅಣ್ಣ ಮಾಡ್ತಿದ್ದಾಗ 2019 ಅಲ್ಲಿ ನಮ್ಮ ಅಣ್ಣ ತೀರೋದ್ರು.
ಹಾ.
ಅವ್ರು ತೀರೋದ್ಮೇಲೆ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ಬಿಟ್ಟು ತಿರ್ಗಾ ನಿಲ್ಸೋ ಮೂಮೆಂಟ್ ಹೋಗ್ಬಿಟ್ಟಿದ್ವಿ. ಆಮೇಲೆ ತಿರ್ಗಾ ನಾನು ಹೊರಗಡೆ ಹೋಗ್ತಾ ಇದ್ದು ಅದೇ ಟೈಮಲ್ಲಿ ನಾನು ಕೆಲಸ ಬಿಟ್ಟು ಇದನ್ನೇ ಮುಂದುವರ್ಸ್ಕೊಂಡು ಹೋಯ್ತು.
ಹೈನುಗಾರಿಕೆ ಅಂದ್ರೆ ಆರಾಮದಾಯಕ ಜೀವನ.
ಆರಾಮ ಸರ್, ಯಾರಿಗೇನ್ ಕಡಿಮೆ ಇಲ್ಲ, ದುಡಿಬೋದು.
ಹಾ.
ಅಂದ್ರೆ ಸ್ವಲ್ಪ ನೋಡ್ಕೊಂಡು ಮಾಡ್ಬೇಕು. ಎಲ್ಲ ಹಸುಗಳು ಅಲ್ಲಲ್ಲೇನೆ ಯಾವ್ಯಾವ ರೋಗ ಬರುತ್ತೆ ಅದನ್ನೆಲ್ಲ ಅಲ್ಲಲ್ಲೇ ಚೆಕ್ ಮಾಡ್ಕೊಂಡು ಯಾವ್ದೇ ತರ ಪ್ರಾಬ್ಲಮ್ ಇಲ್ದೇನೆ ಮಾಡ್ಬೋದು.
ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಆರಾಮಾಗಿ ಹೊರಗಡೆ ಓಡಾಡ್ಕೊಂಡು ನೆಮ್ಮದಿಯಿಂದ ಇರ್ಬೋದು. ಬೇರೆಯವ್ರ ಹತ್ರ ಹೋಗಿ ದುಡಿಯುವಂತದಿರಲ್ಲ, ಅವ್ರು ಇಷ್ಟ್ ಗಂಟೆಗೆ ಬರ್ಬೇಕು ಇಷ್ಟ್ ಗಂಟೆಗೆ ಕೇಳ್ಬೇಕು ಅನ್ನೋದಿರೋದಿಲ್ಲ. ಇಲ್ಲಾಂದ್ರೆ ನಾವು ಬೆಳಗಿನ ಟೈಮ್ ಹಾಲ್ ಕರೀದೊಂದು ಬಿಟ್ರೆ ನಾವ್ ಇಷ್ಟ್ ಗಂಟೆಗೆ ಎದ್ದು ಮಾಡ್ಬೇಕು, ಆಹಾ ಅದೇನಿಲ್ಲ. ಹಾಲ್ ಕರಿಕೊಂದು ಕರೆಕ್ಟ್ ಟೈಮ್ಗೆ ಎದ್ದಿ ಅವಕ್ಕೆ ತಿಂಡಿ ಒಂದ್ ಕೊಟ್ಬಿಟ್ರೆ, ತಿಂಡಿ ಮೇವೊಂದು ಕರೆಕ್ಟ್ ಟೈಮ್ಗೆ ಹಾಕ್ಬಿಟ್ರೆ ಬೇರೆ ಬೇರೆ ಟೈಮಲ್ಲಿ ನಾವೇನು ಅವ್ರ ವಿಚಾರನೆ ವಿಚಾರಿಸ್ಕೊಂಗೆ ಇಲ್ಲ. ಅವ್ರ ಪಾಡ್ಗೆ ಅವ್ ಮಲ್ಗಿರ್ತವೆ, ಎದೊಳ್ತವೆ, ಇದ್ ಮಾಡ್ತವೆ. ನಾವ್ ಅದಕ್ಕೇನೆ ಇನ್ನೂ ಫ್ರೀ ಮಾಡ್ಬೇಕು. ಓಕೆ, ಸ್ಟ್ರೆಸ್ ಇರುತ್ತೆ ಇಲ್ಲಿ ಕಟಾಕಿರೋದ್ರಿಂದ ಹೊರಗಡೆ ಪೆಡಾಕ್ ಮಾಡಿ ಬಿಡ್ಬೇಕು ಅಂತಾನೆ ಇರೋದು.
ಹೊರಗಡೆ ಇರೋದ್ರಿಂದ ಜಾಸ್ತಿ ಅಂತ ಆರೋಗ್ಯ ಸಮಸ್ಯೆ
ಆರೋಗ್ಯ ಸಮಸ್ಯೆ ಬರಲ್ಲ ಒಂದು, ಆಮೇಲೆ ಹಾಲು ಇನ್ಕ್ರೀಸ್ ಆಗುತ್ತೆ, ಎಲ್ಲ ಇದೆ. ಅದಕ್ಕೋಸ್ಕರ ನಾವು ಹೊರಗಡೆ ಮಾಡಲೇಬೇಕು ಅಂತ ನಾವು ಸ್ವಲ್ಪ ಹೊರಗಡೆ ಎಲ್ಲ ತಿಳ್ಕೊಂಡೇ ಮಾಡ್ತಾ ಇರೋದು.
ನಮ್ಗೆ ಒಂದು ಅತ್ಯುತ್ತಮವಾದ ಮಾಹಿತಿಯನ್ನ ಕೊಟ್ಟಂತ ನವೀನ್ ಫಾರಂ ಹೌಸ್ ಹೇಮಂತ್ ಅವರು ಪ್ರಗತಿಪರ ರೈತರು ಹಾಗೂ ಹೈನುಗಾರಿಕೆ ಅವರಿಗೆ ನಾವು ತುಂಬ ದೂರದ ಧನ್ಯವಾದಗಳನ್ನ ಹೇಳ್ತೀವಿ.